ಪಾರು ಖ್ಯಾತಿಯ ನಟ ನಿಧನರಾಗಿದ್ದಾರೆ ಪ್ರಮುಖ ಶ್ರೀಧರ್ ನಾಯಕ್ ಅಂಥೇಳಿ. ನಿನ್ನೆ ತಡರಾತ್ರಿ ಶ್ರೀಧರ್ ನಾಯಕ್ ಕೊನೆ ಉಸಿರನ್ನ ಎಳೆದಿದ್ದಾರೆ. ಕಳೆದ 6 ತಿಂಗಳಿಂದ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಪಾರು ಖ್ಯಾತಿಯ ನಟ ಶ್ರೀಧರ್ ನಾಯಕ್ ಕೊನೆ ಉಸಿರನ್ನ ಎಳೆದಿದ್ದಾರೆ. ಅನಾರೋಗ್ಯದಿಂದ ಬಳಲ್ತಾ ಇದ್ರು. 6 ತಿಂಗಳಿಂದ ಅನಾರೋಗ್ಯ ಇರುವಂಥ ಹಿನ್ನೆಲೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಪಡೀತಾ ಇದ್ರು. ಇನ್ಫೆಕ್ಷನ್ ಇಂದ ಅನಾರೋಗ್ಯಕ್ಕೆ ತುತ್ತಾಗಿದ್ರು ಶ್ರೀಧರ್. ಸುದೀಪ್ ನಟನೆಯ ಮ್ಯಾಕ್ಸ್ ಸಿನಿಮಾದಲ್ಲೂ ಕೂಡ ಶ್ರೀಧರ್ ನಟನೆ ಮಾಡಿದ್ದಾರೆ. ಸೊ ಕಳೆದ 6 ತಿಂಗಳ ಹಿಂದೆ ಅನಾರೋಗ್ಯ ಕಾಡುತ್ತೆ, ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಬಟ್ ಈಗ ಇದ್ದಕ್ಕಿದ್ದಾಗೆ ಸಾವನ್ನಪ್ಪಿದ್ದಾರೆ. ಪಾರು ಖ್ಯಾತಿಯ ನಟ ಅಂದರೆ ಆ ಒಂದು ಸೀರಿಯಲ್ನಲ್ಲಿ ಮಿಂಚಿದ್ರು ಶ್ರೀಧರ್ ನಾಯಕ್ ಕೊನೆ ಉಸಿರನ್ನು ಎಳೆದಿದ್ದಾರೆ. 6 ತಿಂಗಳ ಹಿಂದೆ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಈಗ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆ ಉಸಿರನ್ನು ಎಳೆದಿದ್ದಾರೆ. ಇನ್ಫೆಕ್ಷನ್ನಿಂದ ಅನಾರೋಗ್ಯಕ್ಕೆ ತುತ್ತಾಗಿರುವಂಥ ಹಿನ್ನೆಲೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಸುದೀಪ್ ನಟನೆಯ ಮ್ಯಾಕ್ಸ್ ಮತ್ತು ಬೇರೆ ಬೇರೆ ಸಿನಿಮಾಗಳಲ್ಲೂ ಕೂಡ ನಟಿಸಿ ಸೈ ಎನ್ನಿಸಿಕೊಂಡಿದ್ದಾರೆ. ದೃಶ್ಯಗಳಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ. ಪಾರು ಖ್ಯಾತಿಯ ನಟ ಶ್ರೀಧರ್ ನಾಯಕ್ ಇನ್ನಿಲ್ಲ ಅನ್ನುವಂಥದ್ದು ನೋಡಿ. ಅವರ ಮೊದಲ ವಿಜುವಲ್ಸಲ್ಲಿ ನೀವು ಗಮನಿಸ್ತಾ ಇದ್ರಿ ಅವರ ಫೋಟೋ ಯಾವ ರೀತಿ ಆಗಿತ್ತು ಅಂದರೆ 6 ತಿಂಗಳ ಹಿಂದೆ ಅನಾರೋಗ್ಯ ಕಾಡುವಂಥ ಸಂದರ್ಭದಲ್ಲಿ ಹಾಸ್ಪಿಟಲ್ಗೆ ಸೇರಿರುವಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಇದ್ದರು ಅಂತೇಳಿ. ಕನ್ನಡ ಕಿರುತೆರೆಯಲ್ಲಿ ನಟಿಸಿ ಫೇಮಸ್ ಆಗಿದ್ದ ನಟ ಶ್ರೀಧರ್ ನಾಯಕ್ ಅವರು ಅಂದರೆ ನಿನ್ನೆ ರಾತ್ರಿ ಅಂದರೆ ಮೇ 26ರ ರಾತ್ರಿ ನಿಧನ ಹೊಂದಿದ್ದಾರೆ. ಇತ್ತೀಚೆಗೆ ಅವರಿಗೆ ತೀವ್ರ ಅನಾರೋಗ್ಯ ಕಾಡಿತ್ತು. ಅವರಿಗೆ ಸಹಾಯ ಮಾಡುವಂಥ ಅನೇಕರು ಕೂಡ ಕೋರಿಕೊಂಡಿದ್ದರು. ಬಟ್ ಈಗ 6 ತಿಂಗಳಿಂದ ಅನಾರೋಗ್ಯ ಇರುವಂಥ ಹಿನ್ನೆಲೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧ ಪೂಜಾರಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ಯಶೋಧ, ಏನಾಗಿತ್ತು? 6 ತಿಂಗಳ ಹಿಂದೆ ಏನು ಅನಾರೋಗ್ಯ ಇತ್ತು ಅನ್ನೋದು, ಯಾವ್ಯಾವ ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ, ಸೊ ಏನಾಗಿತ್ತು ಅಂತೇಳಿ?
ಎಸ್ ಹೇಮ್ ಕುಮಾರ್, ಪಾರು ಸೀರಿಯಲ್ ಖ್ಯಾತಿಯ ಶ್ರೀಧರ್ ನಾಯಕ್ ಅವರು ಇನ್ನಿಲ್ಲ. ಶ್ರೀಧರ್ ನಾಯಕ್ ಮೇ 26ರ ತಡರಾತ್ರಿ ನಿಧನ ಹೊಂದಿದ್ದಾರೆ. 47 ವರ್ಷ ವಯಸ್ಸಿಗೆ ಅವರು ಬದುಕಿನ ಪಯಣವನ್ನ ಮುಗಿಸಿದ್ದಾರೆ. ಶ್ರೀಧರ್ ಅವರು ಕಳೆದ 6 ತಿಂಗಳಿಂದ ಅವರು ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಆಸ್ಪತ್ರೆಯಲ್ಲಿದ್ರು, ಟ್ರೀಟ್ಮೆಂಟ್ ನಲ್ಲಿ ಇದ್ರು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ನಿನ್ನೆ ತಡರಾತ್ರಿ ಅವರು ನಿಧನ ಹೊಂದಿರುವಂತದ್ದು. ಇನ್ಫೆಕ್ಷನ್ ನಿಂದ ಅನಾರೋಗ್ಯಕ್ಕೆ ತುತ್ತಾಗಿದ್ರು ಶ್ರೀಧರ್. ಇದಾದ ಬಳಿಕ ಅವರು ಅಂತ ಗುರುತಿಸಲಾಗದಷ್ಟು ಅವರ ಆರೋಗ್ಯದಲ್ಲಿ ಏರುಪೇರಾಗಿತ್ತು. ಒಂದಷ್ಟು ಸೀರಿಯಲ್ ಕಲಾವಿದರೆಲ್ಲರೂ ಹೋಗಿ ಅವ್ರ ಜೊತೆ ಒಡನಾಟ ಹೊಂದಿದ್ದವರು ಹೋಗಿ ಒಂದಷ್ಟು ಅವ್ರಿಗೆ ಹಣಕಾಸಿನ ಸಹಾಯವನ್ನ ಮಾಡಿದ್ರು. ಜೊತೆಗೆ ಹಣಕಾಸಿನ ನಿರೀಕ್ಷೆಯಲ್ಲೂ ಕೂಡ ಇದ್ರು. ಯಾರಾದ್ರೂ ಹೆಲ್ಪ್ ಮಾಡಬಹುದಾ, ಹೆಲ್ಪ್ ಮಾಡಿ ಅಂತ ಕೂಡ ಅವ್ರು ಕೇಳ್ಕೊಂಡಿದ್ರು. ಆದ್ರೆ ಇದೀಗ ಚಿಕಿತ್ಸೆ ಫಲಕಾರಿಯಾಗದೆ ಅವರು ವಿಧಿವಶ ಆಗಿರುವಂತದ್ದು ಇಲ್ಲಿ ಗಮನಿಸಬಹುದು. ಪಾರು ಆಗಿರ್ಬೋದು, ವಧು ಆಗಿರ್ಬೋದು, ಮಂಗಳಗೌರಿ, ಮನೆಯೇ ಮಂತ್ರಾಲಯ ಸೇರಿದಂತೆ 40ಕ್ಕೂ ಹೆಚ್ಚು ಸೀರಿಯಲ್ಗಳಲ್ಲಿ ಅವರು ನಟಿಸಿದ್ರು.
ಕಿಚ್ಚ ಸುದೀಪ್ ಸರ್ ಅವರ ನಟನೆಯ ಮ್ಯಾಕ್ಸ್ ಸಿನಿಮಾದಲ್ಲೂ ಕೂಡ ಶ್ರೀಧರ್ ಅವರು ನಟಿಸಿದ್ರು. ಇತ್ತೀಚೆಗಷ್ಟೇ ಆ ಸಿನಿಮಾ ರಿಲೀಸ್ ಆಗಿತ್ತು. ಇನ್ನು ರಾಜ ಮಾರ್ತಾಂಡ, ಈಶಾ ಮಹೇಶ ಸೇರಿದಂತೆ ತಮಿಳು ಸಿನಿಮಾಗಳಲ್ಲೂ ಕೂಡ ಶ್ರೀಧರ್ ನಾಯಕ್ ಅವರು ಅಭಿನಯಿಸಿದ್ರು. ಆದ್ರೆ ಇಷ್ಟೆಲ್ಲಾ ಸೀರಿಯಲ್, ಇಷ್ಟೆಲ್ಲಾ ಸಿನಿಮಾಗಳಲ್ಲೂ ತಮ್ಮನ್ನ ತಾವು ತೊಡಗಿಸಿಕೊಂಡ್ರು ಕೂಡ ಕೊನೆಗಾಲದಲ್ಲಿ ಆರ್ಥಿಕ ಸಂಕಷ್ಟದಿಂದ ಅವರು ಬಳಲ್ತಾ ಇದ್ರು. ಒಂದ್ ಕಡೆ ಆರೋಗ್ಯ ಕೈ ಕೊಟ್ಟಿತ್ತು, ಇನ್ನೊಂದ್ ಕಡೆ ಆರ್ಥಿಕ ಪರಿಸ್ಥಿತಿ ಕೂಡ ಹದಗೆಟ್ಟಿತ್ತು. ಇದೀಗ ನಿನ್ನೆ ಅವರು ಟ್ರೀಟ್ಮೆಂಟ್ ನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನಿನ್ನೆ ಮಧ್ಯರಾತ್ರಿ ಅವರು ವಿಧಿವಶರಾಗಿರುವಂತದ್ದು. Hemakumar.
Yes, okay, thank you Yashoda ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.